ನಾಲೆಜ್ ಬರ್ಬೇಕಾದ್ರ ನಾವು ಕಾಲೇಜ್ಗೆ ಹೋಗಿಲ್ರಿ, ಅದಕ್ಕೆ ನಮ್ಗೆ ಜನರೇಟರ್ ನಾಲೆಜ್ ಇಲ್ರಿ. ನಾವು ಕಾಲೇಜ್ಗೆ ಹೋಗಿದ್ದೀವಿ ಅಂದ್ರೆ ನಾಲೆಜ್ ಬರ್ತಿತ್ರಿ, ನಾಲೆಜ್ ಬರ್ತಿತ್ರಿ. ಮಂಗನ್ ಮಗ ನಾನು ಎಲ್ಲ ಹೇಳಕತ್ತನು.
ಯವ್ವ, ನಿಮ್ ಜೋಡಿ ಇನ್ನ ಹತ್ತು ನಿಮಿಷ ನಿತ್ರ ನಾನೇ ಹುಚ್ಚಾಗಿ ಮೆಂಟಲ್ ಹಾಸ್ಪಿಟಲ್ ಹೋಗ್ಬೇಕಾಗ್ತೈತಿ.
ನೀವು ಧಾರವಾಡಕ್ಕತ್ತು ಎಲ್ಲಿ ಹೋಗುದು ಬ್ಯಾಡ್ರಿ, ನಮ್ಮ ಬಿಜಾಪುರದಾಗ ಆಲಮೀನ್ ಐತಿ, ಅಲ್ಲಿ ಹೋದ್ ಹಾಕ್ತೀರಿ ನಿಮ್ಗೆ.
ನೀವ್ ಆಗ್ತೀರಿ.
ಆರಾಮ್ ಅಷ್ಟೇ ಅಲ್ರಿ, ನಿಮ್ ಫುಲ್ ಫ್ರೀ ಆಕ.
ಏನ್ ಮಾಡ್ತೀರಿ ಮಕ್ಕಳ ಗುಸು ಗುಸು ನಮ್ಮ ಅಕ್ಕನ ಜೋಡಿ?
ಏನು ಇಲ್ಲಪ್ಪ ತಮ್ಮ.
ಏ ಕಲ್ಯ, ಯಪ್ಪ ಇವ ಅವ್ ಗಿಡ್ಡದಲ್ಲ, ಗಿಡ್ಡನ ಮಗ ಇವ ಉದ್ದ.
ಇವ್ಯಾರು ಮಲ್ಯ? ಹ್ಮ್
ಮಗನ ನನಗ ಗಿಟ್ಟತ್ಯಾ?
ಕೇಳಿಸ್ತನ್ರಿ? ಅದ್ ಏನದಂದ್ರ ರೀ, ಈ ಕಡೆ ಬರ್ರಿ ಒಂದಿಟ್ಟಾಗಿ. ಈ ಕಡೆ
ಏನ ಬಿಡ್ತೇವ ಕಾಲ್ ಮಾರಿ ಕಾವ ಹೊಡಿಯತ್ಯೋ
ಯಪ್ಪ ಒಟ್ರು ನೀವು ಕಾಲ್ ಮರ್ಯಾಗ ಹುಟ್ರಿ ಯಪ್ಪ, ಈ ಕಡೆ ನೋಡ್ರಿ ಅಟ ಅಲ್ಲಿ.
ನಮಗ ತ್ಯಾಕ ಕಾಲ್ ಮಾರಿ ಕಾವತ್ತ.
ಏ ಇಲ್ರಿ ಧನ್ಯಾರ, ಅದ್ ಏನಂದ್ರ ರೀ, ಈ ಕಲ್ಯ ಅದಾನಲ್ರಿ, ಇವ್ ಕಲ್ಯ ಹುಚ್ಚ ಹಿಡ್ದೈತ್ರಿ, ಇವನ ಧಾರವಾಡಕ್ಕೆ ಒಯ್ದೈತ್ರಿ. ಅದಕ್ಕ
ದಾರು ಕುಡಿಯಾಕ ಹೋಯ್ರಿ, ದಾರು ಕುಡಿಯಾಕ.
ನಾವ್ ದಾರು ಕುಡಿಯಂಗಿಲ್ರಿ, ಕುಡಿಯಾರ ಮಣ್ಣಿಗೆ ಹೋಗಂಗಿಲ್ರಿ ನಾವು.
ಏನ ಇಟ್ಟು ಸಣ್ಣ ತಗದಿದ್ರಲೇ
ಯಾವಾಗ್ರಿ ಅವು ನೀರಿನ ಬಾಟ್ಲಿ ಅಲ್ರಿ, ಅವು ಮ್ಯಾಲ ಕಾಗದ ಹಚ್ಚಿರ್ತಾರ್ರಿ, ಅದನ್ನ ದಾರುದ ಬಾಟ್ಲಿ ತಿಳ್ಕೊಂಡ್ರಿ ನೀವು? ಅಲ್ರಿಪ್ಪ, ನಾವ್ ದಾರು ಕುಡಿಯಂಗಿಲ್ರಿ, ದಾರು ಕುಡಿಯಾರ ಮನಿ ಮುಂದೆ ಹಾಯಂಗಿಲ್ರಿ ನಾವು.
ಅವ್ರ ಹೆಣಕ್ ಹೋಗಲ್ರಿ ನಾವು.
ಮಕ್ಕಳ್ರ ಮಾನ್ಯ ಬೇನ್ ಗಿಡದ ಬಡ್ಡ್ಯಾಗ ಕೂತು ಇದನ್ ಕುಡಿಯತ್ತಿದ್ರನ?
ಕಲ್ಯ ನಿಮ್ಮ ಮಗಗ ಗೊತ್ತಾದಂಗ ಕಾಣಿಸದ್ಲಿ.
ಮಲ್ಯ ಕ ನೋಡ್ಯಾ ನೀವು ಮಗ.
ಆದ್ರಿ ಜೀರಾ ಸೋಡಾ ರೀ ಅದ, ಅದು ಬಾಳ ತಂಪಾಗಿ ಬರ್ಪಿನ ಗತಿ ಆಗೈತ್ರಿ. ಅದನ್ನ ಒಡೆದ ಗಲಾಸಿನ್ಯಾಗ ಹಾಕಿ ಕಲ್ಯ ಅರ್ಧ ನಾ ಅರ್ಧ ಕುಡಿಯತ್ತಿದ್ದೀವ್ರಿ.
ನಾವು
ಚಲೋ ಕುಡಿತೀರಿ ಇಬ್ರು.
ಹ್ಮ್
ಇಲ್ಲ ನೋಡ್ರಿ ಸಾವ್ಕಾರ, ಎಲ್ಲ ಕೆಲಸ ಮಾಡ್ತೀವಿ ನೋಡ್ರಿ ನಾವು.
ಈ ಮಕ್ಳ ಜೋಡಿ ಕೂತ್ರ ಮಳಿ ಬರಾತೈತೆ ಬಾ ಕಾಣ.
ನಮ್ ಜೋಡಿ ಕುಂಡ್ರ ಮಳಿ ಬರಾಕತ್ತೈತೇನ್ರಿ? ಇದು ರೀ ಸಾವ್ಕಾರ ತರ ಆರಾಮದ್ರಿ ಅಲ್ರಿ? ಟಾಟಾ ಬಾಯ್ ಬಾಯ್ ಟಾಟಾ.
ಏ ಮಲ್ಯ
ಮಗನ ಮಳಿ ಬರಾಕತ್ತತ್ ಮಾಲಕರು ಆದ್ರ ಎಲ್ಲ ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗ ಆತ.
ಹೇಳ ಮಲ್ಯ. ಆದ್ರಿ
ಈ ಕಡೆ ಸುಖಾನೂ ಆಗ್ಲಿಲ್ಲ ದುಃಖನೂ ಆಗ್ಲಿಲ್ಲ, ಅರ್ಧಂಬರ್ಧ ಕಸ ಕಿತ್ತು ಬಿಟ್ಟಿವಿ.
ಈ ಕಡೆ ದುಕಾನು ಆಗ್ಲಿಲ್ಲ.
ಅವ ಮಾಲಕ್ ಬಂದ್ರ ಹುಯ್ಕೋತ ನಮ್ಮ ಹೆಸರ ಮೇಲೆ ಪಗಾರ ಕೊಡ್ತಾನ ಮಗನ.
ಪಗಾರ ಕೊಡ್ತಾನ ಬರ್ಲೆ, ನೀ ಯಾಕೆ ಆಡ್ತಿಲಿ ಕರ್ಸತ್ತಿ ಮಲ್ಯ?
ಕೊಂಚಿಗೆ ತೋದಾವ್, ನಾಳೆ ಹಾಕೊಳ ಕೊಂಚಿಗಿಲ್ಲ.
ಕುಂಚಿಗೆ ತೊಯ್ದ್ರು ಇವ್ ನಾಳೆಗೆ ಮತ್ತೆ ಅದಾವಲ್ಲ. ಏನ್ ಪ್ಲಾಸ್ಟಿಕ್ ಡಬ್ಬಿ ಏನ್ ಕೊಡ,
ಹ್ಮ್ ಮಗನ ಕೊಂಚಿಗೆ ತೋದುವ ತಿಳಿ ನೀ ನಾಳೆ ಅದ್ರ ಏನ್ ಹಾಕೊಳ?
ಪ್ಲಾಸ್ಟಿಕ್ ಚೀಲ ತಟ್ಟ ಹಾಕೊಳ್ಳಾಳೆ.
ಇಲ್ಲ ಬೇಡ, ಸಾವ್ಕಾರ ಬರ್ತಾನ ನೋಡ್ಲಿ. ಮಗನ ಸಾವ್ಕಾರ ಮಗಳಿಗೆ ನೀನು ಹೇಳಾಕತ್ತಿಲ್ಲ, ಅದೇನ ಆಗ್ಲಾರ ಮಾತ.
ಹ್ಮ್ ಹಾ
ನಾವು ದುಡಿಯೋರು ನಮ್ಗೆ ಯಾಕೆ ಬೇಕು?
ಮನಸ್ಸು ಮಾರ್ರ ಆಕೈತೆ ಮಲ್ಯ, ಆಕೈತೆ ಮಲ್ಯ, ಆಕೈತೆ ಮಲ್ಯ.
ಬ್ಯಾಡ್ಲಿ ಬ್ಯಾಡ ಕಲ್ಯ ಮಗನ, ಹಂಗ ಮಾಡಿದವ್ರು ಯಾರು ಉಳ್ದಿಲ್ಲ.
ನಾವು ನೋಡುಲ್ಲ, ಟ್ರೈ ಮಾಡೋನು, ಆಕಿತ್ತಂದ್ರ ಮಾಡೋನು.
ಹಾ ಪಿರಿತಿ ಪಿರಿತಿ ಮಾಡಿದವ್ರು ಯಾರು ಉಳ್ದಿಲ್ಲ. ನಾವು ಬಡ್ರು ದುಡ್ಕೊಂತಿನವ್ರು ಬ್ಯಾಡಪ್ಪ, ನಮಗ್ ಬ್ಯಾಡ.
ಮಗನ ನೀ ಬ್ಯಾಡತಿಕ ನೀನು ಮಾನ್ಯ ತೆಗೆದಿಲ್ಲ ಗೌರ್ತಿ ಕಡೆ ಕಾಲಾದಿ.
ಏನ್ ಮಾಡಿನ್ಲೇ ಕಾಲಾದಿ?
ಹ್ಮ್ ನೀ ಅದ್ರ ಮಗ ಅದೇನು ಕಲ್ಯ?
ಹ್ಮ್ ಕಾಲಾದಿತ್ತು
ತಗೊಂಡೇನು ಕಾಲು ಮರಿ ಮಲ್ಯ.
ತಗೊಂಡು ಕಾಲ್ಮರಿ ಅಂದಿ ಮಗನ.
ಹ್ಞೂ
ಅಂದ್ರೆ ಗೌಡ್ರ ನಾಳೆ ಬಿತ್ತನ್ಲಿ ನಿನಗ?
ಏನ್ ತಿಳಿದಿ ಮಲ್ಯ ನಾನು?
ನೀವು ಗೌಡ್ರು ಕಾಂದ ಅಂದಾಗ ಒಟ್ಟು ಕಾಲ್ಮರಿಯಾಗ ಬಿಟ್ರಿ ಅಲ್ಲ.
ಮತ್ತೆ
ಅದು ಮುದುಕಿ ಹೇಳಿ ಸತ್ತು ಹೋಗೈತಿ ನನಗೆ ಭಾಳ ದಿವಸದಿಂದ.
ಆ ಗೌರಿ ನಾನು ಸೇಮ್
ನಿಮ್ಮ ಕಾಲ್ಮರಿ ಕಾವಾಶ್ ಹೊಡೆದನ, ಕಾಲ್ಮರಿ ಕಾವಾಶ್ ಹೊಡೆದನ, ಹಿಂಗ ಆಗ್ಬಿಟ್ಟೈತಿ ನಮ್ಮ ಬಾಳೆ.
ನಾ ಎಲ್ಲಿ ನನಗೆ ಹೊಡಿತಾ ಅಂತ ಮಾಡಿದ್ನಿ ಮಲ್ಯ.
ನಮ್ಮ ದೋಸ್ತ ಅದೇ, ನಿನ್ಗೆ ಯಾಕೆ ನಾವು ಹೊಡಿಲೋ? ಕರೀಲಿ ಪಿರುತಿ ಎತ್ತು ಬ್ಯಾಡ್ಲಿ, ವಿಶ್ವಾಸ ಕಳ್ಕೊಬಾರ್ದು. ದಗದಕ್ ಬಿಡಿಸಿದ್ರ ಮಗನ ನಮ್ಮ.
ಇದೊಂದ್ ಸಲ ನೋಡ್ತನಲ್ಲ ಮಲ್ಯ, ನೀ ಯಾಕೆ ತಲೆ ಕಳ್ಸೋತಿ?
ಹ್ಮ್
ನಾ ಇರ್ಲಕ್ಕಾಗಿ ಕುಚ್ಚು ಕುಚ್ಚು ತೋರಿಸ್ತಾರ ಇಬ್ರು.
ಕುಚ್ಚು ಕುಚ್ಚು ಅಲ್ಲಲೇ, ಕುಚ್ಚುಕು
ಕುಚ್ಚುಕು ಚೀ ಕಳ್ಳ ಬೆಳಕು ನಿಡಿವೆಲ್ಲಿ ತಂಡ ನಾನು ಮುಳ್ಳು ಮುಳ್ಳು ಆತೈತಿ.
ಮಗನ. ತಂಡಾಗ ನನಗೆ ಬಿಡಂಗ ಆಗಲ್ದು.
ಹಿಂದಕ್ಕ ಬಿಡಲ
ಕೃಷ್ಣ ಬಸ್ಯಾ ಅದ್ಯಾ ಮಲ್ಯ ಇಲ್ಲ ಈಗ ಒಳ್ಳೆ ಬ್ಯಾಸಕತ್ತೈತಿ. ಕನಸು ಬಿದ್ದಿಲ್ಲೋ ನನ್ನ ಮುದ್ದು ಬಂಗಾರ, ನನ್ನ ಚೆನ್ನ ಯಪ್ಪ.
ನಾನಲ್ಲ ಕಂಡ ಬಿಡುಮ
ನೀ ಅದಿ ಅಮ್ಮಗನ
ಗೌಡ್ತಿನ ಮಾಡಿ ಅನ್ನ ಮಗನ ಮಲ್ಯ.
ಸೇಮ್ ಮ್ಯಾತ್ತ ಹಂಗ ಹತ್ತಿದಲ್ಲೇ.
ಕೈಯು ಹಂಗೆ ಅದ ಅಳ ಮಲ್ಯ.
ಹಿಂದಿಗಡೆ ಗಾಡ್ ಮುಳು ಮುಳು ಹತ್ತಿದ್ದು ಕಾವು ಕತ್ತಾರ ಕಚ್ಚ ಆತದ.
ಏ ಮಲ್ಯ ದೋಸ್ತ, ನನ್ ಕೊಂಚಿಗೆ ತೋದೈತಿ, ಮಳೆ ಬಂದೈತಿ, ಹೊಕ್ಕಿಲ್ಲ
ನಂದು ತಗೋದೈತಿ ಮಗನ.
ಹೋಗುನ್ ಬಾ ಮತ್ತೆ ಇಬ್ರು ಮಲ್ಯ.
ಅಲ್ಲಿ ಹೆಂಗ ಹೆಂಗ ಒಣಗಸ ಪ್ಯಾನ್ ಇಲ್ಲ ಮಗನ ನಿಮ್ಮ ಮನ್ಯಾಗ.
ಪ್ಯಾನ್ ಐತಿ, ನಿಮ್ ನೀ ಬರ್ತೀನಿ.
ಅಂದ್ರೆ ನನ್ನ ಹಾಸಿಗ್ಯಾಗ ಮಕ್ಕೊಂಡಿಲ್ಲ ಅವ್ನು ನೀನು.
ಹ್ಮ್
ನಮ್ಮ ಮನ್ಯಾಗೂ ಇಲ್ಪ, ಗೌಡ್ರ ಮನೆಗೆ ಹೋಗುದು.
ಅಲ್ಲಿ ಹೋಗುನು.
ಹಾ ಬಪ್ಪರೆ ಮಗನ ಬೂಚ್ ಬಡ್ರಿ ಹಿಂಗೆ. ಹಾ ಬೂಚ್ ಬಡ್ಯಾವ ಒಟ್ಟು ಹಗೋರ ಸಳವಿಗೆ ಬೀಳವನ.
ಸಿಕ್ಕರೆ ಬಿಡ್ತಾರೆ ಮಲ್ಯ, ಜಾಡ್ಸಿ ಬಿಡ್ತನಲ್ಲ.
ಹಾ ಕೈ ಬಟ್ಟು ಕೊಟ್ರೆ ಹಸ್ತಾನ ನುಂಗ ಮಗನಿ ಮಗಳೇ.
ಹ್ಮ್ ಅವ್ನು ನೋಡ್ತಿಲ್ಲ
ಏ ಅಲ್ಲಿ ಗೌಡ್ರ ಮನ್ಯಾಗ ತಮ್ ಗೌಡ್ರ ಮನ್ಯಾಗ ತಂಬ ಒತ್ತಬೇಕು ಮಗನ ಅಲ್ಲಿ. ಕೈ ಹಾ ಪಂಚ್ ಒತ್ತಿ ತುರ್ನ ತಗೊಂಡು ಹೋಗುನು ನಡಿ.
ಪಂಚ ಅನ್ನ ತಂಬದ್ರ ಹೋಗುನ್ ಮತ್ತೆ.
ಪಗಾರಾಗಿಲ್ಲಿ ತಿಂಗಳದ ಈ ವಾರದ ಪಗಾರ ಕೊಟ್ಟಿಲ್ಲ.
ನಳ್ಳಿ ಕೂತ್ರು ಕೂತಾರ ಅವ್ರು, ತಲೆ ಕೆಡ್ಸೋ ನಾ ಹೇಳ್ತನಲ್ಲ ನನಗ ಒಕ್ಕಿ ಆಗ್ರ.
ಹ್ಮ್ ಹಂಗನ್ ಇದ್ದಾವ ನಾನು ಗಿಡ್ಡ ಗಿಡ್ಡ ಬಿಟ್ಲಾರ ನನ್ನ ಮಗ ಅದಾನ ಇದ್ದಾವ ಅದಾನ ಕೊಡ್ತಾನ ನಡಿ.
ಹಾ ನಡಿಲ ಬಾ.
ಚೀಕಲ್ಲ ಹಿಂಗ ಹಾಕೋಲೆ ಮಗನ ಒತ್ತಾಕತ್ತನ. ಈಗ ನಾಳೆ ಬರಾಗ ನೀನ ತರ್ಬೇಕ.
ಆಗ ತಂದಿಲ್ಲ ಮಲ್ಯ, ನೀನ್ ಜೋರ್ಲೆ ಜೋರ್ಲೆ ತಂದಿನಿ.
ಜೋರ್ಲಿ ತಂದೇನು? ಹ್ಮ್ ಮಗ ಹ್ಮ್ ಓಡಿಸ್ತಾನ.
ಈಗ ಗೊತ್ತ ಮಗನ ಜೋರ್ಲೆ ನೀ. ಕಡಿಮೆ
Peak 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 ಮತ್ ಜೋರ ಹಿಂಗ ಒತ್ತಾವನು ಮತ್ತೆ ರಿವರ್ಸ್ ಜಗ್ತನ ಮತ್ತು.
ಕಡಿಮೆ ಹೋ ಮಲ್ಯ, ಹಿಂಗೆ ಬ್ಯಾಡಪ್ಪ, ನಾ ಗೌಡ್ತಾರ ಮನಿಗೆ ಹೋಗ್ಬೇಕ್ ಬಾ. ಒತ್ತ ಒತ್ತಬೇಕಿಲ್ಲ, ಇಬ್ರು ಕೂಡ ಒತ್ತನ್ ಬಾ.
ಹಾ ಇಬ್ರು ಕೂಡ ಒತ್ತನ ಗೌಡ್ತಿಗೀಗ. ಹ್ಮ್ ಏ ಪಂಚಲೇ ಹ್ಮ್ ಹೆಬ್ಬಟ್ಟೆ ಹೆಬ್ಬಟ್ಟೆ.
ನಾವು ಹಿಂಗಂದೆ ಬಾ ಒತ್.
ಮತ್ತ ಅದು ಮೊದಲು ಹಿಂಗ ಸಹಿ ಮಾಡೋದಿತ್ತು. ಈಗ ಅವ ಗಿಡ್ಡ ನನ್ನ ಮಗ ಈ ಶಾಣೆತನ ಮಾಡ್ಯಾನ, ಅದನ್ನು ಬಟನ್ ಒತ್ತೋದತ್ತ.
ನಾ ಏನ್ ಬ್ಯಾರೆ ಒತ್ತದನ್ ಬ್ಯಾರೆ ತಿಳಿದಿದ್ನಿ.
ಹ್ಮ್ ಮಂಗ್ಯಾನ ಮಗ ದಿನ ಒಂದೊಂದು ಚೀಸ್ ತೆಗಿತಾನ.
ಹ್ಮ್ ದೋಸ್ತ ಇಲ್ಲ ದೋಸ್ತ. ಹ್ಮ್
ಹ್ಮ್ ಕಾಲು ನೋಸಾತು ನೀನು ಒತ್ತು ಬಾರ್ಲ, ನೀನು ಒತ್ತು ಬಾ, ಕಾಲು ನೋಸಾತ ಅವ.
ಒತ್ತಲಿ ಬರ ಬರ ಗೌಡ್ತಾರ ಮನಿಗೆ ಜಲ್ದಿ ಹೋಗ್ಬೇಕನ. ಒತ್ತ ಇನ್ನೊಂದು ಸೈತ್ ಮನಿ ಒತ್ತ ಬಡ ಬಡ.
ಹಾ ಬತ್ ನೋಡ್ ಮಗನ, ಗೌಡ್ತಿ ಮನಿ ಒತ್ತ, ಗೌಡ್ತಿ ಮನಿ ಬತ್ತು ಒತ್ತ, ಗೌಡ್ತಿ ಮನಿ ಬತ್ತು ಒತ್ತ, ಗೌಡ್ತಿ ಮನಿ ಬತ್ತು ಒತ್ತ. ಹಾ ಇಳಿ ಮಗನ ಮತ್ತ.
ಸೋಮಪ್ಪ ಮಲ್ಯ ಯಾಕಾಯ್ತಿಲ್ಲ.
ಹಾ ಇಳಿ. ಹಾ ಮಗನ ಬರಾಗ ನನಗೂ ಬರಾಗ ನನಗೂ ಹಿಂಗ ಮಾಡಿ. ಗೌಡ್ತಿ ಮನಿ ಬತ್ತ ಸಮಾಧಾನ್ಲೆ ಒತ್ತುದ, ಜೋರ್ಲೆ ಒತ್ತಾನ ಬಟನ್ ಬಾದಾತಂದ್ರ.
ಹಾ ದೋಸ್ತ, ಅಲ್ಲಿ ಲವ್ ಮಾಡತ್ತನ ಒತ್ತು ಪತ್ತು ಮಾತಾಡಕ್ ಹೋಗ್ಬೇಡ.
ಹ್ಮ್ ಹಂಗನ್ ಮಗನ ಬಾ. ಗೌಡ್ತಾರ ನಾವು ಎಲ್ಲಾ ಕೆಲಸ ಮಾಡಿ ಬಂದೀವ್ರಿ. ಆ ಇನ್ ನಾವು ಇನ್ ನಿಮಗ್ ಒತ್ತಾಕ ಬಂದೀವ್ರಿ.
ಏನ್ ಓದ್ತೀರಿ?
ಏ ಇದು ಅಲ್ರಿ ಪಂಚಿರಿ
ಮಂಗನ ಮಗನ ಹಾಗೆ ಹೆಣ್ಮಕ್ಳಿಗತ್ತೆ ನುಲಿಬ್ಯಾಡುಲೇ, ಅವ್ರಿಗೆ ತಿಳಿಸಿ ಹೇಳ.
ಏ ಬಾಳೆಗಿಲ್ಲ ಅದಿರೇನ?
ನನಗ ಗೌಡ್ತೇರ್ ನೋಡ ನಂಜಿಕ್ ಬರ್ತದ್ಲೆ ಮಲ್ಯ.
ಇಲ್ಲ ನಿನಗ್ ಅಂಜಿ ಇಲ್ಲತ್ರಿ, ನಿಮ್ಮನ್ ನೋಡೋಣ ಅವಾಗ ಅಂಜಿಕ್ ಬರ್ತೈತಿ ನನಗ ಸಂಜಿಕ್ ಬರ್ತೈತ್ರಿ.
ಏನ ಗುಸು ಗುಸು ಮಾತಾಡತ್ತೀರಿ? ಹಾ ಅದೇನಕ್ ಬರ್ಲಕ್ ಬಿಡು, ಕೆಲಸ ಆಗೈತಿಲ್ಲ ಎಲ್ಲ ಅಗತಿ ಅದು ಮಾಡಿರಿಲ್ಲ, ಕಸ ಗಿಸ
ಎಲ್ಲ
ಎಲ್ಲ ಆಗೇತ್ರಿ ಮಲ್ಯ,
ತೆಗ್ದಿರ್ಲ.
ಭಾರಿ ಆಗೈತ್ರಿ ಕೆಲಸ ಅಂತೂ. ಒಟ್ಟ ಹೇಳೇನ್ರಿ ಕಸ
ಜೇರಕರ್ ಒಂದಿಟ್ಟು ಏನ್ರ ಉಳ್ದಿತ್ತ ತಿಗೋ, ಗೌಡ್ರ ಬಂದ್ರ ತಿಪ್ಕೊ ನಿಮ್ ಬಾಕರ್ ಬೈತಾರ.
ಅವ್ರ ಬೇಯಿಕತ ಮೊದಲು ಹೆಂಗ್ ಮಾಡಿ ಗೊತ್ತನ್ರಿ ಕೆಲಸ. ನಾವು
ಹಾ ಸ್ವಚ್ಛ ಮಾಡ್ರಿಲ್ಲ, ಎಲ್ಲಾ ಒಗತಿ ಮಾಡ್ರಿಲ್ಲ.
ಸೂಪರ್ ಸೂಪರ್ ಮಾಡ್ಯಾವ್ರಿ,
ಎಡ್ಡು ಎಡ್ಡು ಒಡ್ಡಿನ ಬದಿದಾವ್ರಲೇ ಫುಲ್ ಹಸನ್ ಮಾಡಿಬಿಟ್ಟಿವ್ರಿ.
ಹಾ ಒಡ್ಡಾಕಿತ್ತೀರಿ,
ಏ ಇಲ್ರಿ, ಒಡ್ಡಿನ ಮೇಲೆ ಇದ್ದದ ಕಸ
ಹಸನ್ ಮಾಡ್ಯಾವ್ರಿ.
ಕಸ ಹಸನ್ ಮಾಡ್ರಿ.
ಕಿತ್ತಿ ಆಡುಗಳಿಗೆ ಹೋಗ್ದಿವ್ರಿ.
ಮತ್ತೇನೋ ರಾಜಕೀಯ ಪಲ್ಯ ಏನ ಐತೆ ಅಂದಿದ್ರ ಗೌಡ್ರ ತಗೊಂಬರ್ಬೇಕಿಲ್ಲ ಒಂದಿಟ.
ರಾಜಗಿರಿ ಪಲ್ಯ ಕೊಡ್ತೀನ ನಾನು, ನಿಮ್ ಗೌಡ್ತಿಗೇನ ಬಾಂಕ್ ಕೆತ್ತವನ ಅಂತ ಕೇಳ್ತಾರ್ರಿ ಗೌಡ್ರು.
ಹಿಂಗ ಅಂದ್ರ ಬರ್ಲಿಗಪ್ಪ ಅವ್ರ ಐತಿ ಇವತ್ತ.
ಹ್ಞೂನ್ರಿ
ಹ್ಮ್ ನೀವೇನ್ ಮಾಡಿ ನುಲ್ಕೋತ ಹೆಂಗ್ಸರ್ ಗತೆ ಯಾವತ್ ಹಿಂಗಾರ್ತಲ್ಲ
ನನಗ್ ನಿಮ್ ನೋಡೋಣ ಅಂಜಿಕ್ ಬರ್ಲಾತೈತ್ರಿ.
ಏನಿನ ಪರ್ಸೆಂಟ
ಹಂಗ ಬೈಲಾಕ ಹೋಗ್ಬ್ಯಾಡ್ರಿ.
ಕಟ್ ಮಾಡಿ
ಅಲ್ಲ, ನಿಮ್ಮ ಪರ್ಸೆಂಟ ತಿಳಿತತಿಲ್ಲ ನಿಮಗ? ಕೆಲಸ ಒಟ್ಟು ಸ್ವಚ್ಛ ಮಾಡ ಮಣ್ಣಮ್ ಹಿಂಗ ಹೇಳಿದ್ರಿ, ಬಾಳೆ ಗಿಡದಾಗ ಅಗತ್ತಿಲ್ಲ ಏನಿಲ್ಲ, ನಿಮಗ್ ಕೆಲ್ಸಕ್ಕೆ ಒಳಗ್ ಕೊಟ್ಟೈತಿ. ಇಬ್ರು ಮಬ್ಬರ್ಗತೆನ ಅದಿರಿ ತಿಳಿತ್, ಮತ್ತೇನ್ ಉಳಿತೀರಿ? ನನ್ನ ಮಗಳು ಬಂದಿ ಹೊಲ ಕಡೆ ಭೇಟಿಗಿಲ್ಲ
ಕಲ್ ಹ್ಞೂನ್ರಿ
ಏನನ್ಲ?
ಬೇದ್ರಿ. ಮತ್ತ ನಾವು ಮಾಡುದು ನೋಡ್ರಿ, ಅವ್ರು ಹುಚ್ಚ ಆಸ್ಪತ್ರೆಗೆ ಹೋಗ್ಕೊಂಡ್ರಿ
ಹಾ ನೀವೇನ ಕಿತ್ತಾಪತಿ ಮಾಡ್ ಏ ತಳಬೇಡ ಹಂಗಿ ಕಿತಾಪತಿನ ಮಾಡ್ತೀರಾ, ಅದರ ಕಳ್ ನಿಂದ್ರೆ.
ಕಾಲ್ಮರಿ ಅದು ಇದು ಬರೀ ಇದೇ ಮಾತಾಡ್ತಾರ್ರಿ.
ಕಲ್ಯ ತುಂಬ್ಕೊಂಡ್ರಿ.
ಏ
ಇದು ರೀ ನಿಮ್ಗ ಒತ್ತಾಕ ಬಂದಿವ್ರಿ ನಾವು.
ಏ ಯಪ್ಪೋ ಎಟ್ಟತನ ಒತ್ತಕ್ ಬಂದ ಒತ್ತಕ್ ಬಂದ ಏನದ
ಅದ
ಪಂಚಿರಿ
ಪಂಚ
ಗೌಡ್ರಿ ಹೇಳ್ಯಾರ.
ಹೆಬ್ಬಟ್ಟು ಒತ್ತದತ್ತಾರಲ್ರಿ
ಯಪ್ಪ, ಅದು ಹೆಬ್ಬಟ್ ಹೋದದಲ್ಲ, ನೀವ್ ಬಂದ ಹೋಗಿರ ನಂಗ ಸಹಿ ಮಾಡುದ
ಅದು.
ಏ ಏನ ಅನ್ರಿ ಗೌಡ್ತಾರ ನೀವು ತರ ನೀವ್ ಏನ ಹೇಳ್ರಿ, ಮೊದಲೇದ ಬ ಬರೋಬ್ಬರಿ ಐತ್ರಿ ನಮಗ.
ಪಂಚತ್.
ಹಿಂಗ ತಗೋತಿದ್ವಿರ ಗರ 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 ಗೀಚ್ ಹೋಗ್ಬಿಡ್ತಿದ್ವಿ. ಈಗ ಏನ್ರಿ ಒತ್ತ ನನ್ನ ಲೈಟ್ ಹತ್ತತ್ರಿ, ಇವೆಲ್ಲ ಗೆರಿ ಮೂಡ್ತಾವ್ರಿ ಅಂತ ತಂದಾರ.
ಮತ್ ಅಂತದ ಬೇಕಲ್ಲ ಮತ್ತ
ಗೌಡ್ತಾರ ಗರಗರ ಗಿತ್ತಿದೆ ಅಂದ್ರಿ ಏನ್ರಿ?
ಪೆನ್ನ ಬಿಳಿ ಹಾಳಿ ಮೇಲೆ ಎಂತ ಚಂದ ಕರಿ ಮಸಿಲಿ ಮೂಡ್ತಿತ್ರಿ ಅದ.
ಪೆನ್ ರೀ.
ಇದು ಒತ್ತಿದ್ರಿ ಏನ್ ಗೊತ್ತ?
ಅವಕ ಬುಕ್ಕ ತಂದ, ಪೆನ್ ತಂದ, ಪೆನ್ಸಿಲ್ ನೋಟ್ಬುಕ್ ವೇಸ್ಟ್ ಮಾಡೋಕ್ಕಿಂತಲೂ ಬಟ್ಲೆ ಒತ್ತಿದ್ರ ನೀವು ಬಂದ್ ಹೋಗಿದ್ ಗೊತ್ತಾಕೈತಿ.
ಬಟ್ ಬಟ್ಲೆ ಒತ್ತಾನ್ರಿ ಗೌಡ್ತಾರ, ಹೆಬ್ಬಟ್ಟು ಮನುಷ್ಯರ ಅತ್ತಾರ್ರಿ.
ಅಷ್ಟು ನಾಲೆಜ್ ಇಲ್ಲ. ಹೆಬ್ಬಟ್ ಅದ್ರೊಳಗಿನೆಲ್ಲ ಗೆರಿ ಮೂಡ್ಬೇಕಲ್ಲ ಮತ್ತ.
ಹ್ಮ್
ಹಾ ಅವಾಗ ಪೆನ್ನಿಲೆ ಬರ್ತಿದ್ರಿ, ನೋಟ್ಬುಕ್ ಇರ್ತಿತ್ತ. ಪೆನ್ನ ನೋಟ್ಬುಕ್ ಇದೆಲ್ಲಾ ತಂದ ರೊಕ್ಕ ವೇಸ್ಟ್ ಮಾಡೋಕ್ಕಿಂತಲ ಬಟ್ ಒತ್ತು ತಂದೆವು.
ದೊಡ್ಡ ಇದು ಆಗ್ಯಾರ. ಬಡ ಬಡ ಒತ್ತಿ ಹೋಗ್ಬಾರೆ. ಚಂತನ ಕಚೇರಿ ಮಾಡೋರ್ಗತೆ ಚಂತನ ಮಾತಾಡ್ದ ಮಾತಾಡ್ದ.
ಇದು ರೀ ಬಡ ಬಡ ಒತ್ತಿದ್ರೆ ಡೆಬ್ಬಿ ತಡೆಯಂಗಿಲ್ರಿ, ಹೊಡಿತಂದ್ರ ಡೆಬ್ಬಿ ರೀ. ಏ ಅದು ಇದು ಪಂಚ್ ಹೊಡಿ ಡೆಬ್ಬಿ ಪಟ್ಟ.
ನಾ ಎಲ್ಲಿ ಬ್ಯಾರೆ ಎತ್ತಿದ್ದೀನಿ ಡೇಬ್ಯ ನನ್ನ.
ಅಂದ್ರೆ ಒಡ್ಯಾಕೇನ ತಗಡಿಂದ ಮಾಡಿ ಏನ್ ಪ್ಲಾಸ್ಟಿಕ್ ಮಾಡಿಯ? ಅಲ್ಲ, ಅದೇನ ಒಡ್ಯಾಕ ಪ್ಲಾಸ್ಟಿಕ್ ಮಾಡ್ರಿ ಏನ್ ಏನ್ ಮಾಡ್ರಿ ಅದನ್ನ?
ಮತ್ ಪ್ಲಾಸ್ಟಿಕ್ ಅದಲ್ಲ, ಮತ್ ಎದ್ರದ್ರಿ.
ಕೆಬ್ಬಣದ.
ಏ ಮಲ್ಯ,
ನಾನು ಹೊಡ್ಯಂಗಿಲ್ಲ, ನಾನ ನಾ ತೊಗಲಿಂದಿರ್ಬೇಕಂತ ಮಾಡಿ ಡೆಬ್ಬಿ.
ಕೆಬ್ಬಣದ ತರ ಗೌಡ್ತಾರ.
ಹ್ಞೂ ಬಿಡ್ಸೈತ್ಲಿ.
ಏ ಅದ್ ಕೆಬ್ಬಣ್ರೆ ಇರ್ಲಿ ಪ್ಲಾಸ್ಟಿಕ್ದೇ ಇರ್ಲಿ, ಅದ ಏನ್ ಹಾಕಿದ್ರ ನಿಮಗ್ ಏನ್ ಮಾಡುದು?
ಹ್ಞೂ ಹ್ಞೂ ಆಯ್ತು ಆಯ್ತು ಒತ್ತಕ.
ಎಟ್ಟು ಬಂದಿರ ಅಟ್ ಮಾಡಿ ಹೋಗ್ರಿ.
ಹ್ಞೂ ಅಟ್ಟ ಮಾಡಿ ಹೋಕಿರ್ ನಾವು.
ಅದ ಕೆಬ್ಬಂದ ಇರ್ಲಿ ಪ್ಲಾಸ್ಟಿಕ್ದ ಇರ್ಲಿ, ಅದ್ ಏನ್ ಹಾಕಿರ ಅಂತ ನೀವೇನ್ ಮಾಡ್ತೀರಿ? ಎದಕ್ ಬಂದ್ರಿ ಅದ್ ನಟ್ಟ ಮಾಡಿ ಹೋಗ್ರಿ. ಬಡ ಬಡ ಒತ್ತಿ ಬರ ಹೋಗ್ರಿ, ಟೈಮ್ ಆಗತ್ತೆ.
ಗೌಡ್ತಾರ ನೀ ಇಲ್ಲೇ ಕುಂಡ್ರಿಸಿ ಒಳಗೆ ಹೋಗಿ ಒತ್ತಿ ಬರೋದತ್ತ ನಡೀಲಿ.
ನಡಿ ಬಾಲಿ
ಗುಸು ಗುಸು ಗುಸು. ಹ್ಮ್ ನಡ್ರಿ ಬಡ ಬಡ.
ಜಿಂಗರ್ ಬಿಲ್ಲಿ ಗೌಡ್ತಾರ, ನಿಮ್ಮ ನೋಡೋಣ ಒಂದು ಹಾಡು ನೆನಪಾಕೈತಿ ನನಗೆ.
ಯಾವ ನನ್
ಜಿಂಗರ್ ಬಿಲ್ಲಿ ಜಿಂಗರ್ ಬಿಲ್ಲಿ ಮಾತಾಡವ್ವ ಎಲ್ಲಿ ಹೋಗಿದ್ದಿ.
ಏನ್ ನಿಮ್ ಬಾಯಾಗ ಮಣ್ಣು ಹಾಕ್ಲಿ?
ಬಾ
ಒಳ್ಳೆ ತಲಿ ಬನ್ನಿ ಇವು ಎಡ್ಡ ಕೆಲ್ಸಕ್ಕೆ ಎದಕ್ ಇಟ್ಕೊಂಡಿವೇನೋ, ಇಟ್ಟು ತಲಿ ತಿಂತಾರಂದ್ರ ಸಾಕ್ ಸಾಕ್.
ಗೌಡ್ತಾರ,
ಒತ್ತಿದೀವ್ರಿ, ಎಡ್ಡು ಬಟ್ಟಿಲಿ ಒತ್ತಿ
ಒತ್ತ ದೇವ್ರಿಗೆ ಗೌಡ್ತಾರ.
ಏ ದೊಡ್ಡ ಸಾಧನೆ ಮಾಡಿದ್ರಪ್ಪ.
ಮತ್ತ ಒತ್ತಬಾರ್ದ್ರಿ.
ಇನ್ನೊಂದ್ ಹತ್ತು ನಿಮಿಷ ಇಲ್ಲೇ ನಿತ್ರ ತಿಳ್ಕೊ ನೀವ.
ಹ್ಞೂ ರೀ
ನಮ್ಮ ಗೌಡ್ರ ಬಂದ, ನಿಮ್ಮ ಗೌಡ್ರ ಬಂದ ನಿಮ್ಮ ಕಾಲ್ ಮಾರಿ ಕಾವ್ ಹಂಗ ಹೊಡಿತಾರ.
ಹ್ಞೂ ರೀ. ನೀವು ಕಾಲ್ಮರ್ಯಾಗ ಹುಟ್ಟ್ರಿ?
ನೀವು ಕಾಲ್ಮರ್ರಿ
ಕಾಲ್ ಮಾರ ಹುಟ್ರಿ.
ಇಲ್ಲ ಇಲ್ರಿ, ಗೌಡ್ರಿಗೆ ಹೇಳಿನಲ್ರಿ ನಾ, ಇದು ಕಾಲ್ಮರಿ ಕಾಮ ಹಾಸಿ ಹೊಡಿದತ್ ಹೇಳಿ ಇದನ್ನ ಸ್ವಂತ ರಚನೆ ಮಾಡಿ ಬರ್ದು ಇಟ್ಟಿನ್ರಿ ಅಣ್ಣ.
ಏ ಬಾಯ್ ತೊಳ್ಕೊಂಡ್ ಮಾತಾಡ.
ಅದು ವೈರಲ್ ಈಗ ಆಗ್ಲಕತೈತಿ ನೋಡ್ರಿ, ಎಲ್ಲಾರ ಬಾಯಾಗೂ ಕಾಲ್ಮರಿ ಕಾಮಾಸಿ ಹೊಡಿ, ಕಾಲ್ಮರಿ ಕಾಮಾಸಿ, ಕಾಲ್ಮರಿ ಕಾಮಾಸಿ ಹೊಡಿ, ಕಾಲ್ಮರಿ ಕಾಮಾಸಿ ಹೊಡಿ, ಹಿಂಗಾಗ್ಬಿಟ್ಟೈತ್ರಿ ಗೌಡ್ತಾರ.
ಏ ಚಂದ ಮಾತಾಡ ಕಲೀರೋ.
ನಾ ನಾ ಹ್ಞೂ ಹ್ಞೂ ಹ್ಞೂ
ಕಲ್ಯ ಮಲ್ಯ ತಂದ ಮಳಿ ಕಟ್ಟಕತ್ತಿ, ಹೋಗ್ ಬೇಡ ಬೇಡ.
ಹೋಗ್ತೀವ್ರಿ, ನಾಳೆ ಬರ್ತೀವ್ರಿ.
ಯಪ್ಪೋ
ಗೌಡ್ರಿಗೆ ಹೇಳ್ರಿ ಒತ್ತಿ ಹೋಗ್ಯಾರ ಅಂತ ಹೇಳ್ರಿ.
ಯಪ್ಪೋ, ಅವ್ರಿಗೆಲ್ಲ ಗೊತ್ತಾಕತಿ, ಹೋರ್ ಅಂತ ತಲಿ ತಿನ್ಬ್ಯಾಡ್ರಿ.
ಅಂದ್ರೆ ನಾವು ಒತ್ತಿದ್ದವ್ರಿಗೆ ಗೊತ್ತಾಗ ಹಾ ಬರವ್ರಿ.
ಅವ್ರ ಫೋನ್ಯಾಗ ಗೊತ್ತಾಕತಿ.
ಹಾ ಆಯ್ತು.
ಗೌಡ್ತಾರ ತಲೆ ನುಸಾತೇನ್ರಿ?
ಏ ಹಂಗನ್ ಮಗನ ಕಲ್ಯ ಅಲ್ಲಿ
ಶಾಂಪು ಕೊಡ್ಬೇಕಂದಿದ್ನಿ ಅಲ್ರಿ,
ಇಲ್ಲ ಇಕ್ಸ್ ತೊಂಬ.
ಶಾಂಪು ರೀ.
ಈಗ ಸರಿಯಾ ಜಂಡು ಬಾಂಬ್ರಿ ಟೈಗರ್ ಬಾಂಬ್ರಿ.
ಯಪ್ಪೋ ಹೋಗ್ರ,
ಏ ಮಲ್ಯ,
ಆಯ್ತಲ್ರಿ, ನಾಳೆ ಕೆಲ್ಸಕ್ಕೆ ಬರ್ತೀವ್ರಿ ಗೌಡ್ತಾರ.
ಏ ಹೋಗ್ರ.
ಮಲ್ಯ ಬಾಯ್ಲಿ ಗೌಡ್ತಾರ ಬಾಳ ರಾಂಗ್ ಆಗ್ಯಾರ.
ಯಪ್ಪೋ, ಇವ್ರನ್ನ ಎದಕ್ ಕೆಲ್ಸಕ್ಕೆ ಇಟ್ಕೊಂಡಾರ? ನಂಗೆ ಸಾಕ್ ಸಾಕಾಗ್ ಮಾಡ್ಯಾರ. ಮನಿಗ್ ಬೋರ್ಟಿಗೆ ಗೌಡ್ರನ್ ಕಿರ್ಕಿರಿ, ಆಮೇಲೆ ಕೆಲಸದವ್ರ ಕಿರ್ಕಿರಿ, ಆಮೇಲೆ ಮಕ್ಕಳ ಕಿರ್ಕಿರಿ. ಈ ಸಂಸಾರ ಅನ್ನೋದು ಯಾರು ಹುಷಾರೋ ಭಗವಂತ. ಪೋ.